ಈಗ ದೂನು ಕಲ್ತಿ ಮೇಲ್ ಪತ್ತಿತಿ ಸತ್ತದಿದು.
ನಮ್ಮ ಚಾನಲ್ ಇತ್ತು.
ಉಂಡಿಗಮ್ಮ, ಶಾಬಾಷ್.
ಯಾರು ಬ್ರಷ್ ಹತ್ತೋದು?
ಸಿಕ್ಕಪ್ಪೆ.
ಯಾರಿದು?
ಯಾರು?
ಯಾರು ಬ್ರಷ್?
ಅತ್ತೆ.
ಚಿಕ್ಕಪ್ಪಯಿಂದ ಕೂಡ.
ಅವರಿಬ್ಬರು ವಾಲಿ ಬೆಂಕಿ ಇದು ಮಾಡ್ತೀವಿ.
Hi hello, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಪ್ಲೀಸ್ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ನಾನಿವತ್ತು ಹೊರಗಡೆ ಹೊರಟಿದ್ದೀನಿ ಉಡುಪಿಗೆ, ಡಿ ಮಾರ್ಟ್ಗೆ. ಸೊ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು ಸಂಡೇಯಿಂದ ಪ್ಲ್ಯಾನ್ ಮಾಡ್ತಾ ಇದ್ದೆ, ಹೋಗಲಿಕ್ಕೆ ಆಗ್ತಿರ್ಲಿಲ್ಲ. ಸಂಡೇ ಶನಿವಾರ ರಜೆ ಇತ್ತು, ಹೋಗೋಣ ಅಂದ್ಕೊಂಡೆ, ಬಟ್ ಆ ದಿನವೂ ಹೋಗ್ಲಿಕ್ಕೆ ಆಗಲಿಲ್ಲ. ನಿನ್ನೆ ಹೋಗೋಣ ಅಂದ್ಕೊಂಡೆ, ನಿನ್ನೆ ಮಳೆ ಬಂತು. ಸೊ ಇವತ್ತು ಹೊರಟಿದ್ದೀನಿ. ಈಗಲೂ ಕೂಡ ಮಳೆ ಬರೋ ಹಾಗಿದೆ, ಆದರೂ ನೋಡೋಣ ಅಂತ ಹೊರಟಿದ್ದೀನಿ. ಸೊ ಇಲ್ಲಿಂದ ನಾನು ತೆಕ್ಕಟ್ಟೆವರೆಗೂ ಇವಾಗ ಬಸ್ಸಲ್ಲಿ ಹೋಗಬೇಕು. ತೆಕ್ಕಟ್ಟೆಯಲ್ಲಿ ಸುನಿಯವ್ರು ಇರ್ತಾರೆ, ಅವರಿಗೆ 6 ಗಂಟೆಗೆ ಡ್ಯೂಟಿ ಮುಗಿಯುತ್ತೆ. ಸೊ ಅಲ್ಲಿ ನಾವಿಬ್ಬರು ಗಾಡಿಯಲ್ಲಿ ಹೋಗ್ತೀವಿ. ಇಲ್ಲಿಂದ ನಾನು ಬಸ್ಸಲ್ಲಿ ಹೋಗ್ತೀನಿ, ಅಲ್ಲಿಂದ ಇಬ್ಬರು ಕೂಡ ಉಡುಪಿಗೆ ಗಾಡಿಯಲ್ಲಿ ಹೋಗ್ತೀವಿ. ಮಳೆ ಬಾರದೇ ಇದ್ದರೆ ಸಾಕು, ವೆದರ್ ನೋಡ್ತಾ ಇದ್ದರೆ ಮಳೆ ಬರುತ್ತೆ ಅನಿಸುತ್ತೆ, ನೋಡೋಣ. ಟೈಮ್ ಇವಾಗ 5:30 ಆಯಿತು, ಹೊರಡಬೇಕು. ಕರೆಕ್ಟ್ ಆಗತ್ತೆ ಇವಾಗ ಹೊರಟ್ರೆ. ಸೊ ಬನ್ನಿ ಹೊರಡೋಣ. ಸೊ ಎಕ್ಸ್ಪ್ರೆಸ್ ಬಸ್ ಹತ್ತಿ ಹೊರಟೆ. ಸುನಿಯವರು ಮೊದಲು ಕಾಲ್ ಮಾಡಿ ತೆಕ್ಕಟ್ಟೆಯಲ್ಲಿ ಇಳ್ಕೊ, ನಾನು ಬರ್ತೀನಿ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಕಾಲ್ ಮಾಡಿ ತೆಕ್ಕಟ್ಟೆ ಬೇಡ, ಕೋಟದಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊ, ನಾನು ಬರ್ತೀನಿ ಅಂತ ಹೇಳಿದ್ರು. ಮತ್ತೆ ಕೋಟಕ್ಕೆ ಟಿಕೆಟ್ ಮಾಡಿದೆ. ಕೋಟ ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊಂಡೆ, ಸುನಿಯವರು ಕೂಡ ಬಂದರು. ಆಮೇಲೆ ಅಲ್ಲಿಂದ ಇಬ್ಬರು ಕೂಡ ಗಾಡಿಯಲ್ಲಿ ಹೊರಟ್ವಿ. ಮಳೆ ಬಂತು, ಗಾಡಿ ಸೈಡ್ ಹಾಕಿ ಅಂಗಡಿ ಹತ್ರ ಕೂತ್ಕೊಂಡಿದ್ದೀನಿ. ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಬಂದೇ ಬಿಡ್ತು ಮಳೆ. ಮಳೆ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಮೋಡ ಆಗಿದ್ ನೋಡಿ ಡೌಟ್ ಇತ್ತು, ಮತ್ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಬಂತು.
ಮಳೆ ಬರುವ ಹಾಗಿದೆ.
ಕೋಟದ ಹತ್ರ ಇದ್ದೀವಿ.
ಇಷ್ಟೊತ್ತವರೆಗೆ ಮಳೆ ಇರಲಿಲ್ಲ, ಈಗ ಸ್ಟಾರ್ಟ್ ಆಯ್ತು.
ನಾನು ಮನೆಯಿಂದ ಹೊರಡೋ ತನಕ ಮಳೆ ಇರಲಿಲ್ಲ. ಸುನಿ ಅವರು ಬಂದು ಕರ್ಕೊಂಡು ಹೊರಟರು, ಅವಾಗ ಮಳೆ ಸ್ಟಾರ್ಟ್ ಆಯ್ತು.
ನನ್ನಿಂದಾನೇ ಬಂದ ಮತ್ತೆ.
ಇವಾಗ ಕೋಟದ ಹತ್ರ ಗಾಡಿ ಹಾಕಿ ಮಳೆ ಬಿಡ್ತು, ಇವಾಗ ಹೊರಡ್ತಾ ಇದ್ದೀವಿ.
ತೋರ್ಕೊಂಡು ಹೋಗಿರ್ತದೆ, ಮತ್ತೆ ಪುನಃ ಹಿಂತಿರುಗಿ ಬಂದು ಎಲ್ಲ ಬದಿ ನಿಂತ್ಕೊಳ್ಳಿ, ಜಾಗ ಇಲ್ಲ ಒಂದು ಬದಿ.
Welcome back to my YouTube channel.
ಮೊನ್ನೆ ಡಿ ಮಾರ್ಟಿಗೆ ಹೋಗ್ತಾ ಇಲ್ಲ, ಇಲ್ಲಿಂದ ವಿಡಿಯೋ ಕಂಟಿನ್ಯೂ. ಬೆಳಿಗ್ಗೆ ಪೂಜೆಯಿಂದ ಸ್ಟಾರ್ಟ್ ಮಾಡ್ತಿದ್ದೆ.
ಸಾಕು.
Sunday ರಜೆ, ಫಂಡೆ ಮಾಡೋಕೆ ಹೊರಟಿದ್ದಾರೆ ರೆಡಿಯಾಗಿ.
ಸುಮ್ಮನೆ.
ಸಂಡೇ ಪ್ಲ್ಯಾನ್ ಎಲ್ಲಿಗೆ ಫಂಡೆ ಮಾಡೋಕ್ಕೆ?
ಈ ಎಂತ ಪ್ಲಾನ್, ಮಳೆ ಬರ್ತಿತ್ತ.
ಇವತ್ತೆಂಥ ಪ್ಲ್ಯಾನ್ ಇದ್ದಿತ್ತು ಬೆಳಿಗ್ಗೆ?
ತ್ರಾಸಿ ಬೀಚ್ ಯಾವುದು?
ಎಂತಕ್ಕೆ?
ಎಂತ ಸುಮ್ಮನೆ ವ್ಯೂ ಪಾಯಿಂಟ್ ಕಾಣ್.
ಸನ್ರೈಸ್ ಕಾಮಕ್ಕೆ.
ಒಳ್ಳೆ ಎದ್ದಿಲ್ಲ ಬೆಳಿಗ್ಗೆ.
ಹೇಳದ್ ಎದ್ದದ್ದು ಯಾರು? ತಪ್ಪು ಬೋರ್ಸೆಗೆ ಹೋಯ್ತಲ್ಲ.
ಈಗ
ಎಷ್ಟಿತ್ತಿದ್ರೆ?
ಒಂದೇ ಇದೆ.
ಎರಡು.
ಹ್ಞೂ, ಅದು ವೈಟ್ ಗಮ್ಮು. ನೋಡಿ ಗೈಸ್, ಒಂದು ಸ್ಟಿಕ್ಕರ್ ಇಡೋಕ್ಕೂ ಬರಲ್ಲ. ಅದು ವೈಟ್ ಕಲರ್ ಅದು ಗಮ್ಮು.
ಸಾಮಾನು.
ಗೈಸ್, ಏನು ಗೊತ್ತಾ, ಸಂಡೇ ಒಂದು ಪ್ಲ್ಯಾನ್ ಇತ್ತು, ಅದು ಬರಿಗೆ
ಸನ್ರೈಸ್ ಕಂಪ್ ಹೋಗುದು.
ತ್ರಾಸಿ ಬೀಚಿಗೆ.
ಒಳ್ಳೆ ಎದ್ದಾಳು ಬೆಳಗ್ಗೆ.
ಎದ್ದಲ್ಲ ಗೈಸ್, ಕೇಳಿ ನನ್ನ ಮಾತು ಕೇಳಿ. ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದು ಶನಿವಾರ ಆಯಿತಾ. ಒಂದೆಷ್ಟು ಅಲ್ರಾಮ್, 5 ಗಂಟೆಗೆ ಒಂದು ಅಲ್ರಾಮ್, 5:10ಕ್ಕೊಂದು ಅಲ್ರಾಮ್, 5:15ಗೊಂದು ಅಲ್ರಾಮ್, 5:30ಗೊಂದು ಅಲ್ರಾಮ್, 6 ಗಂಟೆಗೆ ಇಷ್ಟು ಅಲ್ರಾಮ್ ಇಟ್ಟರು.
ನೀ ಎದ್ದಿದ್ಯಾ?
ಎಚ್ಚರಿಕೆ ಆಗಿ ಹೇಳಲಿಲ್ಲ, ಎಚ್ಚರಿಕೆ ಆಗಲಿಲ್ಲ ಗಾಯ್ಸ್.
ಅಲ್ಲ, ನೀ ಎದ್ದಿದ್ಯಾ?
ಸೊ ಪ್ಲ್ಯಾನ್ ಫ್ಲಾಪ್ ಆಯಿತು, ಹೋಗಲಿಲ್ಲ ಇಬ್ಬರು. Sunday ಸ್ಪೆಷಲ್ ಉಪ್ಪಿಟ್ಟು, ಸುನಿಯರ್ ಫೇವ್ರೆಟ್.
ಒಂಥರ ಒಳ್ಳೆ. ಹಾಂ ಹೌದು, ಫೇವರೇಟ್.
ಒಳ್ಳೆಯದಾ?
ಒಳ್ಳೆ.
ಮತ್ತು ಕಾಯಿ ಅಂತ ಕೇಂದ್ರೆ
ಒಳ್ಳೆಯದು.
ಉಪ್ಪಿಟ್ಟು ಯಾರ ಫೇವ್ರೇಟ್? ನಂದಲ್ಲ, ನನ್ನ ಫೇವ್ರೇಟ್ ಅಲ್ಲ.
ಹ್ಞೂ.
ಅತ್ತು ನೋಡಿ ಸ್ನಾನ ಮಾಡ್ಕೊಂಡು ಬಂದು ದೇವ್ರಿಗೆ ಕೈ ಮುಗಿತಿದ್ದಾನೆ. ಅತ್ತು ದೇವ್ರಿಗೆ ಕೈ ಮುಗಿತಿದ್ಯಾ, ಸರ್ಕಸ್ ಮಾಡ್ತಿದ್ಯಾ? ಎಂತ ಮಾಡ್ತಿದ್ಯಾ? ಯಾರು ಬ್ರಷ್ ಹತ್ತೋದು?
ಸಿಕ್ಕಪ್ಪೆ.
ಯಾರಿದು?
ಯಾರು?
ಯಾರು ಬ್ರಷ್? ಚಿಕ್ಕಪ್ಪಯಿಂದ ಕೊಡ, ಚಿಕ್ಕಪ್ಪ ಕೊಡ.
ನಂದ ಎಲ್ಲಿದ್ದು? ಎಲ್ಲಿದ್ದ ನೀನು ಹೋಗಿದ್ಯಾ? ಹ್ಞೂ, ತಿಂಡಿ ಬಾ.
ಈಗ ಉಂಗಿ ಹಾಕ ಈ ಗಂಟೆಗೆ.
ಸಣ್ಣ ಪ್ಲೇಟಾ?
ಸಣ್ಣದಲ್ಲ, ದೊಡ್ಡ ಪ್ಲೇಟ್ ಅದ.
ಇದಾ? ಅಷ್ಟು ದೊಡ್ಡ ಬೇಡ, ಎಲ್ಲ ಸಣ್ಣ ತಿಂತಕ. ಇದಾ? ಇಷ್ಟು ದೊಡ್ಡದಾ? ಬಟ್ಲು ಗಟ್ಟಿ ಹಿಡ್ಕೊ ಮಾರ್ರೆ.
ನಂಗೂ ಹಾಕಮ್ಮ ತಿಂಡಿ. ಅತ್ತುಗು ಮತ್ತೆ ನಂಗೂ ತಿಂಡಿ ಹಾಕಮ್ಮ.
ಗಟ್ಟಿ ಹಿಡ್ಕೊ ಬಟ್ಲ, ಏನಾಡಿ ಹಿಡ್ಕೊ, ಹಿಡಿ.
ವಾವ್ ಮಗಿ ಮಸ್ತ್ ಸೂಪರ್.
ಹೋಗ್ ಹಗುರ ಗಟ್ಟಿ ಹಿಡ್ಕೊ. ಚಾ ತಕ ಬತ್ತಿ ಹೋಗ್. ಚಾ ನಾ ತಕ ಬತ್ತಿ ಹೋಗ. ನಾ ತಕ ಬತ್ತಿ. ಲೋಟಿಗೆ ಹಾಕ್ಲ ಇನ್ನು. ತಕ ಬತ್ತಿ ಹೋಗ.
ಸಾಕು ಸಾಕು.
ಮಗಿಗೆ ಪ್ಲೇಟ್ ಅವಳು ಮಾತಾಡ್ಕಣಲ್ಲ.
ಇದು ನಂಗೆ, ಇದು ಅತ್ತುಗೆ,
ಹೋಗೆ ತಕೊಂಡು ಹೋಗೆ.
ಇದು ಅತ್ತುಗೆ, ಇದು ನಂಗೆ.
ಹೋಗು.
ನೀ ಈಗ ತಿಂಡಿಗೆ ಯಾರೊಟ್ಟಿಗೆ ಹೋಗಂತೆ?
ಆಯ್ತಲ್ಲ. ಎಲ್ಲಿ ಇತ್ತ?
ಬೇಕಾ ಬೇಕಾ? <laughs> ನಿಜ ಅತ್ತು ಚಿಕ್ಕಪ್ಪಂಗೆ ತಿಂಡಿ ಬೇಕಂದ್ರೆ ಎಲ್ಲಿತ್ತು? ಎಲ್ಲ ನೀ ಹೈಕ ಬಾ ಹೋಗು, ನೀ ಹೈಕ ಬಾ,
ಮತ್ತೆ ಪೂರ್ತಿ ಕೊಂಚ ಆಗ್ತದೆ.
ನೀ ಹೈಕ ಬತ್ತ್ಯಾ? ಎಂತ ಸ್ಪೆಷಲ್?
ಉಂಡಿ. ಎಂತ ಉಂಡಿ? ಹೆಸರುಂಡಿ.
ಸುಕ್ಕಿನ ಉಂಡಿ.
ಹಾಂ, ಟ್ರಿಪ್ಪಿಗೆ ಕಟ್ಟು ಇದಕ್ಕೆ ಎಂತ ಎಂತ ಆ್ಯಡ್ ಮಾಡ್ತಿದ್ಯಾ?
ಇದು ಹುಳಿ ತುಪ್ಪ,
ಹ್ಞೂ, ತುಪ್ಪ ಆ್ಯಡ್ ಮಾಡಿ ಕೊಟ್ಟು.
ಸ್ವಲ್ಪ ಹುಡಿ ಆಯ್ತಾ? ದೊಡ್ಡವರ ಸಣ್ಣವರ? ಬೀಗ ಹಾಕಿ ಹಾಕಿ ಹಾಳಾದದ್ದು, ಬೀಗ ಹಾಕದೆ ಹಾಗೆ ಇಟ್ಟಿದ್ದ ಮಾತಿದೆ.
ಮತ್ತು ಬೀಗ ಎಲ್ಲಿ ಪ್ರೀತಿ ಇಲ್ಲಿ?
ತುಪ್ಪ ಇಲ್ಲ, ತುಪ್ಪ ಇಲ್ಲ.
ಬೆಂಕಿ ಹಾಕಿ ಆಯ್ತಾ ಹೊಲಿಗೆ? ಎಷ್ಟೊತ್ತಿಗೆ?
ನೋಡಿ ಗಾಯ್ಸ್, ಅವನು ನಮ್ಗೆ ಉಂಡಿ ಕಟ್ಲಿಕ್ ಬಿಡೋದಿಲ್ಲ, ಅದಕ್ಕೆ ಅವನು ಹೊರಗಡೆ ಹಾಕಿ ಬಾಗ್ಲು ಹಾಕಿದ್ದ.
ಹಾಕಿ ಬಾಗ್ಲಾಕಿ. ಏ ಇಲ್ಲಿ ಕಾಣ.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ.
ಬಂದು ಬಂದು ಬಂದು. ಎಂತ ಎಂತ ಮಾಡಿರಿ ನಿಂಗೆ ಬಾಗಿಲು ತೆಗೋದಿಲ್ಲ ಎಂತಕ್ಕೆ?
ನೀನ ತಿಂಡಿ ಮಾಡಕ್ ಬಿಡುದಿಲ್ಲ, ಅದಕ್ಕೆ ನಿನ್ ಹೊರಗೆ ಹಾಕಿ ಬಾಗ್ಲಾಕ. ನೀನ್ ಅಜ್ಜೊಟ್ಟಿಗೆ ಇರು ಹೊರಗೆ, ಅಜ್ಜೊಟ್ಟಿಗೆ ಇರು ಹೊರಗೆ.
ತೆಗಿ ತೆಗಿ, ಡ್ರೈ ಆಯ್ತು.
ಡ್ರೈ ಆತಿಲ್ಲ.
ಇನ್ನದು ಉಂಟತ್ತು.
ಬಾಗಿಲು ತೆಗಿ ಅಂತಿದ್ದ.
ತೆಗೀಣ.
ಮತ್ತೆ ಬಾಗಿಲು ತೆಗೆದ್ರೆ ಮನಿ ಕಂತ ಹೌದಾ? ತೆಗಿ, ಬಾಗಿಲು ತೆಗಿ ಕಮ್ರ, ಅವು ಮನಿ ಕಂತ ನಮ್ದು.
ಮನಿಕಂತ.
ಮನಿ ಕಂತ ಎಂತ ಮಾಡ್ತಾ ಕಾಂಬ ನೋಡುವ ಗೈಸ್ ಎಂತ ಮಾಡ್ತಾ ಅಂತ.
ಹಣ ಬಂದ, ಹಣ ಬಂದ, ಹಣ ಬಂದ.
ಈ ಮನೆ ಕಂಬ ಇವತ್ತು.
ಕಾಮ ಮನಿಕ್ ಹೋಯ್ ಮನಿ ಕಣ್ಕ.
ಈಚೆ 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 ಕೋಣೆ ಈಚೆಗೆ.
ಊಟ ಮಾಡಿ ಮನಿ ಕಂಬ್ರಲ್ಲ.
ಊಟ ರಾತ್ರಿಗೆ.
ಊಟ ರಾತ್ರಿ ಕಾಣಿ ಇದೆ ಅವ ಮನಿ ಕಂತ.
ಹಾಯ್ ಮುನಾ. ಕೈ ತೊಳ್ಕೊ ಬರ್ತೀಯಾ?
ಮುಟ್ಟುಕಿಲ್ಲ, ಮುಟ್ಟುಕಿಲ್ಲ.
ಕೈ ತೊಳ್ಕ. ಎಂತ ಇದ?
ಕೈ ಹಾಕ್ತಾ ಈಗ.
ಹಾ.
ಕೋನ್ ಹೊಸ ಹೆಸರು ಇಟ್ಟಿದ್ದ ಕಾಣಿ. ಇದು ಮನೆಗೆ ಯಾರೇ ಮನೆಗೆ ಇದು ಮಾಡ್ರು ಸೊಂಗ್ಲಿ ಅನ್ಕ ಕರೀಕ್ ನೀವು.
ತಿಂಡಿ ಹೆಸರು ಸಂಗ್ಲಿ. ನೋಡಿ ಗೈಸ್, ಇವಾಗ ಇವಾಗ ಉಂಡಿ.
ಈಗ ಕಟ್ಟು.
ಅದ್ರಾಗ ಒಂದು ಹೊಡೆದ್ರೆ ಯಾರು ಗೊತ್ತ.
ಒಳ್ಳೇದು.
ನೋಡಿ ಗೈಸ್, ಆವಾಗ ಬರ್ಲಿಲ್ಲ, ಇವಾಗ ಹೇಗೆ ಬರ್ತಿದೆ ಉಂಡಿ. ಅವಾಗ ಸ್ವಲ್ಪ ಡ್ರೈ ಆಯ್ತು, ಅದಕ್ಕೆ ಬರ್ಲಿಲ್ಲ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬರ್ತಿದೆ. ಕೈ ತೋರಿಸು.
ಅಡಿ ಮಾಡ್ತಂದು ಇವನಿಗೆ ಕೊಟ್ಟು ಹಾಯಿ ಕೊಟ್ಟು ಕಟ ಹಂಗೆ ಕಟ್ತೆ ಕಂಬ.
ಕೊಟ್ಟೆ ಉಂಡಿ ಕೊಟ್ಟೆ.
ಕೊಟ್ಟು.
ಕೊಟ್ಟೆ ಕೊಟ್ಟ ಉಂಡಿ ಕೊಟ್ಟ ಕೊಟ್ಟ.
ಕೈ ತೊಳಸ್ತೇಮ್ಮ.
ಉಂಡಿ ಕೊಟ್ಟು ನೋಡಿ.
ಹಾ ಹಾ.
ಅಲ್ಲಿ ತೋರ್ಸು.
ಕಂಬ.
ಯೂಟ್ಯೂಬ್ ನಮ್ಮ ಚಾನಲ್ ಇತ್ತು.
ಉಂಡಿ ಕಂಬ, ಶಾಬಾಷ್.
ಹೆಸರೆಂತ ತಿಂಡಿದೆ? ಇವತ್ತು ಯಾವ ವಾರ? Sunday, ಮಂಗಳವಾರ ಹೊರಟು.
ಮಂಗಳವಾರ ಹೊಟ್ಟದು.
ಇವತ್ತು ಆದಿತ್ಯವಾರ.
ಹೇಳ್ದೆ Sunday ಹಾಪ ಅನ್ಕಂಡು.
ನನ್ನ ಮೇಲೆ ಆಣೆ ಇಟ್ಟೇಳು.
ಇಲ್ಲ, ಮಂಗಳವಾರನೇ ಹಾಪ ಅಂದೆ.
Sunday ಹಾಪ್ ಅಂತ ನಾನು ಹೇಳದ್ದ. ಸಂಡೇದು ಮಳೆ ಬಂದ್ರೆ ಎಂತ ಮಾಡ್ತೇವೆ ಅಂತ ಕೇಳಿ. ಸಂಡೇ ಇವತ್ತು ಎಲ್ಲಿ ಮಳೆ ಇತ್ತು?
ಬಂದಿಲ್ಲ ಅಂತ ನೋಡು.
ನೋಡಿ, ಉಂಡಿ ಕಟ್ಟಕ್ಕೆ ಬತ್ತಿಲ್ಲ ಬತ್ತಿಲ್ಲ, ನೀವು ಇಷ್ಟು ಉಂಡಿ ಕಟ್ಟಿದ್ದೀನಿ.
ಇಷ್ಟಪ್ಪ ಕೊಡ್ತಾವ. ಅರ್ಧ ನಾ ಕಟ್ಟಿದ್ದಿದ್ರ ಅಕ್ಕ.
ಹಾ ಹಾ ಹಾ, ಯಾರು ಕಟ್ಟಿರಂಗೆ ಗೊತ್ತ? ಉಂಡಿ ಕಟ್ಟಿ ಇಟ್ಟಿದ್ದೀನಿ, ಬಿಡ್ತಾ ಇದ್ದಾಳೆ ಒಂದೊಂದು.
ನೋಡಿ ಗಾಯ್ಸ್, ಸುಕ್ಕಿನುಂಡಿ ರೆಡಿ ಆಯಿತು. ಸುಕ್ಕಿನುಂಡಿ ಟೇಸ್ಟ್ ಮಾಡ್ತಿದ್ದಾರೆ, ತಿಂದು ಹೇಳಿ ಹೆಂಗಾಯ್ತು ಅಂತ.
ಹೌದು.
ನಮ್ಮ ಸವಿರುಚಿ ಪ್ರೋಗ್ರಾಮ್ ಸಕ್ಸಸ್ಸಾ?
ಹೌದು.
ಒಳ್ಳೆಯತಾ? ಸೂಪರಾ?